ರಿಲ್ಯಾಕ್ಸ್ ಅನ್ಸ್ತಾ ಇದೆ, ಫುಲ್ ಬಾಡಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದಲ್ಲ. ಸೊ ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರು ನಂಗೆ ಇಷ್ಟು ಸಾಫ್ಟ್ ಆಗಿದ್ದು ಫೀಲ್ ಆಗಿಲ್ಲ. ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ರಾಧಿಕಾ ಕುಮಾರಸ್ವಾಮಿ ಅವರು ಆ, ತಮ್ಮ ಬಾಡಿ ಕೇರ್ ಅನ್ನ ಹೇಗ್ ಮಾಡ್ತಾರೆ, ಫುಲ್ ಬಾಡಿ ಕೇರ್ ಅಥವಾ ಸ್ಕಿನ್ ಕೇರ್ ಅನ್ನ ಹೇಗ್ ಮಾಡ್ತಾರೆ ಅಂದ್ರೆ, ಸೊ ಆ ಸ್ಕಿನ್ ಕೇರ್ ಅನ್ನ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ರು. ಅದಾದ್ಮೇಲೆ ಇವಾಗ ನಾನು ಕೂಡ ಅದನ್ನ ಬಳಸ್ತಾ ಇದ್ದೀನಿ, ಒಳ್ಳೆ ರಿಸಲ್ಟ್ ಬರುತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ಫುಲ್ ಬಾಡಿ ಶೈನಿ ಆಗಿರ್ತದೆ, ಹೈಡ್ರೇಟ್ ಆಗಿರ್ತದೆ, ಹಾಗೆ ಮಾಯಶ್ಚರೈಸರ್ ಆಗಿ ಕೂಡ ಇರ್ತದೆ. ಆ, ಯಾವುದು ಈ ಒಂದು ಇಂಗ್ರೀಡಿಯಂಟ್ ಯಾವ್ದಿದು? ಎಸ್, ಇದು ಕೊಕೊನಟ್ ಆಯಿಲ್ ಅಥವಾ ತೆಂಗಿನ ಎಣ್ಣೆ ಅಂತ ಹೇಳ್ಬೋದು. ಆ, ಬನ್ನಿ ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮುಂಚೆ ಏನ್ ಮಾಡ್ಬೇಕು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ ಆಲ್ರೆಡಿ ನೋಡ್ತಾ ಇರುವವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಇವಾಗ ಕೊಕೊನಟ್ ಆಯಿಲ್ ಇದು ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ಇದರಷ್ಟು ಒಳ್ಳೇದು ಬೇರೆ ಯಾವುದು ಇಲ್ಲ ಹೇಳ್ಬೋದು ಸ್ಕಿನ್ ಕೇರ್ಗೆ ಎಕ್ಸ್ಟರ್ನಲ್ ಆಗಿ ಯೂಸ್ ಮಾಡುವಂಥದ್ದು. ಫ್ರೆಂಡ್ಸ್, ಈ ಆಯಿಲ್ ಅನ್ನ ನಾವು ಆ, ಒಂದು ವಾರಕ್ಕೆ ಒಂದ್ಸತಿ ಅಥವಾ ವಾರಕ್ಕೆ ಎರಡ್ ಸಲ ಆದ್ರೂ ಇದನ್ನ ನಾವು ಫುಲ್ ಬಾಡಿಗೆ ಅಪ್ಲೈ ಮಾಡ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಸ್ನಾನ ಮಾಡಿದ್ರೆ ತುಂಬಾನೇ ಒಳ್ಳೆ ರಿಸಲ್ಟ್ ಸಿಕ್ಕ ಅಂತ ಹೇಳ್ಬೋದು. ಏಜ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಯಾಕಂದ್ರೆ ಸ್ಕಿನ್ ಅಲ್ಲಿ ನಾವು ಅಪ್ಲೈ ಮಾಡೋದ್ರಿಂದ ಸ್ಕಿನ್ ತುಂಬಾನೇ ಹೆಲ್ದಿ ಆಗಿರ್ತದೆ. ಹಾಗೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್, ಆಂಟಿ ಇನ್ಫ್ಲಮೇಟರಿ, ಹಾಗೆ ಆಂಟಿ ಮೈಕ್ರೋಬಯಾಲಜಿಕಲ್ ಪ್ರಾಪರ್ಟೀಸ್ ಎಲ್ಲ ಇದೆ. ನಮ್ಮ ಸ್ಕಿನ್ ಏಜ್ ಆಗೋದನ್ನು ಕೂಡ ಕಡಿಮೆ ಮಾಡ್ತದೆ, ಸಾಫ್ಟ್ ಆಗಿ ಹೆಲ್ದಿ ಆಗಿ ಇಟ್ಕೊಳ್ತದೆ. ಹಾಗೆ ಇದನ್ನ ನೀವು ವಾರಕ್ಕೊಂದ್ಸಲ ಯೂಸ್ ಮಾಡ್ಬೇಕು. ಫ್ರೆಂಡ್ಸ್, ನನಗೆ ಗೊತ್ತು ಇವಾಗಿನ ಕಾಲದಲ್ಲಿ ಯಾರಿಗೂ ಟೈಮೇ ಇಲ್ಲ ಅಂತ ಅಲ್ವಾ? ಕೆಲ್ಸಕ್ಕೆ ಹೋಗೋರ್ಗೂ ಟೈಮ್ ಇಲ್ಲ, ಮನೇಲಿರುವವರೆಗೂ ಟೈಮ್ ಇಲ್ಲ. ಕೆಲ್ಸಕ್ಕೆ ಹೋಗೋರಿಗೆ ಕೆಲ್ಸಕ್ಕೆ ಹೋಗಿ ಟೈಮ್ ಇಲ್ಲ, ಮನೇಲಿರುವವರಿಗೆ ಮನೆ ಕೆಲಸ, ಹಾಗೆ ಅರ್ಧ ಮೊಬೈಲ್ ಕೂಡ ನಮ್ಮ ಟೈಮ್ ಅನ್ನ ತಿಂದ್ಬಿಡುತ್ತೆ ಅಲ್ವಾ? ಸೊ ಕೆಲ್ಸಕ್ಕೆ ಹೋಗೋರು, ಮನೇಲಿದ್ದವ್ರು ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ಕೆಲ್ಸಕ್ಕೆ ಹೋಗೋರು ವಾರಕ್ಕೊಂದ್ಸಲ ಆದ್ರೂ ಹೇರ್ ಕೇರ್ ಮಾಡೇ ಮಾಡ್ತೀರಾ, ತಲೆಗೆ ಎಣ್ಣೆ ಹಾಕೋದು ಆ ಥರ ಎಲ್ಲ ಮಾಡೇ ಮಾಡ್ತೀರಾ. ಸೊ ಅದ್ರ ಜೊತೆಗೆ ಈ ತೆಂಗಿನ ಎಣ್ಣೆಯನ್ನ ನೀವು ಫುಲ್ ಬಾಡಿಗೆ, ತಲೆಗೆ ಸೇರಿಸಿ ನೀವು ನಿಮ್ಮ ಫುಲ್ ಬಾಡಿಗೆ ನೀವು ಕೊಕೊನಟ್ ಆಯಿಲ್ ಇಂದ ಮಸಾಜ್ ಮಾಡಿದ್ರೆ ನಿಮ್ಮ ಫುಲ್ ಸ್ಕಿನ್ ತುಂಬಾ ಹೊಳಿತಾ ಇರ್ತದೆ ಅಂತ ಹೇಳ್ಬೋದು. ಯಂಗಾಗಿ ಕಾಣಿಸ್ಲಿಕ್ಕೂ ಹೆಲ್ಪ್ ಮಾಡ್ತದೆ. ಫುಲ್ ಬಾಡಿ ನೀವು ತೆಂಗಿನ ಎಣ್ಣೆನ ಹಚ್ಕೊಳ್ಳೋದ್ರಿಂದ ಆ, ನಿಮ್ಮ ಸ್ಕಿನ್ ತುಂಬಾನೇ ಹೆಲ್ದಿ ಆಗಿರ್ತದೆ, ಹಾಗೆ ಸ್ಕಿನ್ ಅನ್ನ ಬ್ರೈಟ್ ಆಗಿ ಇಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆ ಇದು ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರೋದ್ರಿಂದ ಡಾರ್ಕ್ ಸ್ಪಾಟ್ ಹಾಗೆ ರೆಡ್ನೆಸ್, ಅನ್ಇವನ್ ಸ್ಕಿನ್ ಟೋನ್ ಅನ್ನ ಕಡಿಮೆ ಮಾಡ್ತದೆ. ಕೊಕೊನಟ್ ಆಯಿಲ್ ನಮ್ಮ ಸ್ಕಿನ್ ಅಲ್ಲಿರುವಂತಹ ಆಕ್ಸಿಡೆಂಟ್ ಹಾಗೆ ಕೊಲಜನ್ ನ ಪ್ರಮಾಣವನ್ನ ಜಾಸ್ತಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಸೊ ಇದು ನಮ್ಗೆ ವಯಸ್ಸಾಗೋದನ್ನು ಕೂಡ ಕಡಿಮೆ ಮಾಡ್ತದೆ. ಯಾಕೆ ಹೇಳಿ, ಕೊಲಜನ್ ಜಾಸ್ತಿ ಆದ್ರೆ ಆ, ನಮ್ಮ ಸ್ಕಿನ್ ಟೈಟ್ ಆಗಿ ಹಾಗೆ ಬ್ರೈಟ್ ಆಗಿ ಕಾಣ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆ ವ್ರಿಂಕಲ್ಸ್ ಬರೋದನ್ನ ಕಡಿಮೆ ಮಾಡ್ತದೆ. ಹಾಗೆ ಇದೆರಡು ಕೂಡ ಸೇರ್ಕೊಂಡು ನಮ್ಮ ಸ್ಕಿನ್ ಅನ್ನ ರಿಪೇರ್ ಮಾಡ್ತದೆ, ಹಾಗೆ ರೀಜನರೇಟ್ ಮಾಡ್ತದೆ. ಇದರಲ್ಲಿ ಆಂಟಿ ಮೈಕ್ರೋ ಬಯಾಲಜಿಕಲ್ ಪ್ರಾಪರ್ಟೀಸ್ ಇರೋದ್ರಿಂದ ನಮ್ಮ ಸ್ಕಿನ್ ಅಲ್ಲಿ ಮೈಕ್ರೋ ಆರ್ಗಾನಿಸಮ್ ಅಂದ್ರೆ ಸೂಕ್ಷ್ಮಾಣು ಜೀವಿಗಳು ಆ, ಇರ್ತದೆ, ನಮ್ಗೆ ಗೊತ್ತೇ ಆಗುದಿಲ್ಲ, ಅದು ಬೆಳೀತಾ ಇರ್ತದೆ. ಆ ಬೆಳವಣಿಗೆ ಆಗೋದನ್ನ ಇದು ಕಡಿಮೆ ಮಾಡ್ತದೆ, ಹಾಗೆ ಸ್ಟಾಪ್ ಮಾಡ್ತದೆ. ಏಜ್ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ ಅಲ್ಲಿ ಅಷ್ಟೊಂದು ಸ್ಟ್ರೆಂತ್ ಇರುದಿಲ್ಲ ಅಲ್ಲ, ನಾವು ಕೊಕೊನಟ್ ಆಯಿಲ್ ಹಾಕಿದ್ರಿಂದ ಸ್ಕಿನ್ ಅನ್ನ ಸ್ಟ್ರೆಂತ್ ಅನ್ನಾಗಿ ಮಾಡ್ತದೆ. ಫ್ರೆಂಡ್ಸ್, ಇದರಲ್ಲಿ ಒಲಿಕ್ ಆಸಿಡ್ ಇದೆ. ಇದು ನಮ್ಮ ಸ್ಕಿನ್ ಕೇರ್ ಪ್ರಾಡಕ್ಟ್ ಅಲ್ಲೆಲ್ಲ ಯೂಸ್ ಮಾಡ್ತಾರೆ. Anti ageing skin care product ಹಾಗೆ ಡ್ರೈ ಸ್ಕಿನ್ ಪ್ರಾಡಕ್ಟ್ ಅಲ್ಲೆಲ್ಲ ಯೂಸ್ ಮಾಡ್ತಾರೆ. ಸೊ ಹಾಗೆ ಈ ಆಲಿಕ್ ಆಸಿಡ್ ಇರೋದ್ರಿಂದ ಇದು ಆಂಟಿ ಏಜಿಂಗ್ ಆಗಿ ಕೂಡ ವರ್ಕ್ ಆಗ್ತದೆ. ಸೊ ಇದ್ರ ಬಗ್ಗೆ ನಾನು ಏನು ಜಾಸ್ತಿ ಹೇಳಿಕ್ ಹೋಗೋದಿಲ್ಲ. ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ ಕೊಕೊನಟ್ ಆಯಿಲ್ ತುಂಬಾ ಒಳ್ಳೇದು ನಮ್ಮ ದೇಹಕ್ಕೆ ಅಂತ, ಬಟ್ ಯಾರು ಯೂಸ್ ಮಾಡ್ತಿರೋದಿಲ್ಲ. ಸೊ ನಾನ್ ನಿಮ್ಗೆ ಒಂದು ಚಿಕ್ಕದೊಂದು ರಿಮೈಂಡ್ ಮಾಡ್ತಾ ಇದ್ದೀನಿ, ಇದನ್ನ ಬಳಸಿ ನೋಡಿ ಅಂತ. ಈ ತೆಂಗಿನೆಣ್ಣೆ ನೀವು ಮೈಗೆ ಹಚ್ಕೊಂಡು ಹಾಗೆ ಬಿಟ್ಟು ಮುಖಕ್ಕೆಲ್ಲ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ, ಹಾಗೆ ಫುಲ್ ಬಾಡಿಗೆ ಒಮ್ಮೆ ಮಸಾಜ್ ಮಾಡ್ಕೊಳ್ಳಿ. ಲೈಟ್ ಆಗಿ ಹಚ್ಚಿದ್ರೆ ಸಾಕು, ನೀವು ದಪ್ಪ ಮಾಡಿ ತೆಂಗಿನೆಣ್ಣೆ ಹಚ್ಬೇಕಂತಿಲ್ಲ. ಹಚ್ಕೊಂಡು ಇಪ್ಪತ್ತು ನಿಮಿಷ ಬಿಟ್ಟು ಆಮೇಲೆ ಸ್ನಾನ ಮಾಡಿ, ಕಡಲೆ ಹಿಟ್ಟು ಹಾಕೊಂಡು ಸ್ನಾನ ಮಾಡಿ, ಆ ತುಂಬಾನೇ ಒಳ್ಳೇದು. ಸೊ ಇದನ್ನ ರೆಗ್ಯುಲರ್ ಆಗಿ ಮಾಡೋದ್ರಿಂದ ಸ್ಕಿನ್ ಹೆಲ್ತ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಕೆಲವರಿಗೆ ಈಗ ಮುಖದಲ್ಲಿ ಆಕ್ನೆ ಇದ್ರೆ, ಅಂದ್ರೆ ಮೊಡವೆಗಳೆಲ್ಲ ಇದ್ರೆ, ಆ ಕೆಲವರಿಗೆ ಇದು ಆಗ್ಲಿಕ್ಕಿಲ್ಲ, ಮುಖಕ್ಕೆ ಬಾಡಿಗೆ ಹಾಕೋಬಹುದು, ಮುಖಕ್ಕೆ ಆಗ್ಲಿಕ್ಕಿಲ್ಲ. ನೀವು ಸ್ವಲ್ಪ ಒಂದ್ ಸ್ವಲ್ಪ ಒಂದ್ ಮುಖದಲ್ಲಿ ಒಂದ್ ಫೇಸ್ ಒಂದ್ ಸ್ವಲ್ಪ ದಿನ ಹಚ್ಚಿ ನೋಡಿ ನಿಮ್ಗೆ ಆಗುತ್ತಾ ಅಂತ. ನಿಮ್ಗೆ ಆದ್ರೆ ಮಾತ್ರ ಹಾಕಿ, ಇಲ್ಲಾಂದ್ರೆ ಮೊಡವೆಗಳು ಜಾಸ್ತಿ ಇದ್ರೆ ನೀವು ಮುಖಕ್ಕೆ ಹಾಕ್ಬೇಡಿ, ಫುಲ್ ಬಾಡಿಗೆಲ್ಲ ಹಾಕೋಬಹುದು.
ಬನ್ನಿ ಇವಾಗ ಆಯಿಲ್ ಅಪ್ಲೈ ಮಾಡಿ ಮುಖಕ್ಕೆಲ್ಲ ಮಸಾಜ್ ಮಾಡೋಣ, ಕೈಗೆ ಎಲ್ಲ.
ನಾನ್ ಸ್ವಲ್ಪ ಉಗುರು ಬೆಚ್ಚ ಮಾಡ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಿ ಮಸಾಜ್ ಮಾಡಿ, ವ್ರಿಂಕಲ್ಸ್ ಎಲ್ಲ ಬರಬಾರ್ದು ಮುಂದೆ, ಅದಕ್ಕೋಸ್ಕರ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗಬೇಕು. ಫ್ರೆಂಡ್ಸ್, ನಾವು ಮಗುಗೆ ಹಾಕ್ತೀವಂತೆ, ಮಗು ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ, ಆದರೂ ದಿನ ನಾವು ಮಗುಗೆ ಸ್ನಾನ ಮಾಡಿಸ್ತೀವಿ ಎಣ್ಣೆ ಹಾಕಿ. ನಾವು ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಆದರೂ ಹಾಕಬೇಕಲ್ಲ. ಯುಗಾದಿ ಮತ್ತು ದೀಪಾವಳಿಗೆ ಮಾತ್ರ ನಾವು ಎಣ್ಣೆ ಸ್ನಾನ ಮಾಡ್ತೀವಿ, ಅದು ಬಿಟ್ಟು ನಾವು ಹೀಗೆ ವಾರ ವಾರ ಮಾಡಿದ್ರೆ ತುಂಬಾ ಒಳ್ಳೇದಲ್ಲ.
ನೀವು ಆಯಿಲ್ನ ಸ್ಕಿನ್ಗೆ ಹಚ್ಚೋದ್ರಿಂದ ನೋಡಿ, ಈ ಕಡೆ ಎಲ್ಲ ನಮ್ದು ಸ್ಕಿನ್ ತುಂಬಾ ಡ್ರೈ ಇರುತ್ತೆ, ಹಾಗೆ ಕಾಲ್ ಕೂಡ ಡ್ರೈ ಇರುತ್ತೆ, ಅಲ್ಲಿಗೆಲ್ಲ ಇದು ಹಾಕಿದ್ರಿಂದ ತುಂಬಾನೇ ಒಳ್ಳೆ ಆಗುತ್ತೆ ನೋಡಿ. ಇಲ್ಲೆಲ್ಲ ಕೈ ಡ್ರೈ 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 ಫೀಲ್ ಆಗುತ್ತಲ್ಲ.
ಫ್ರೆಂಡ್ಸ್, ದೇಹದಲ್ಲಿ ಅಂಟ್ಕೊಳ್ಳಿರುವಂತಹ ಕೊಳೆಗಳಿರುತ್ತೆ, ಅದು ಕೂಡ ಹೋಗುತ್ತೆ.
ಆಯಿಲಿ ಸ್ಕಿನ್ ಇದ್ದವ್ರು ಕೂಡ ಹಚ್ಕೋಬಹುದು, ಏನು ಪ್ರಾಬ್ಲಮ್ ಇಲ್ಲ. ತಲೆಗೂ ಹಚ್ಕೊಳ್ಳಿ, ಫುಲ್ ಬಾಡಿ ಒಳ್ಳೆ ಮೈಂಡ್ ರಿಲ್ಯಾಕ್ಸ್ ಆಗ್ತದೆ. ಆಯಿಲನ್ನು ನೀವು ಬೆಳಗ್ಗೆ ಎದ್ದು ಆಯಿಲ್ ಪುಲ್ಲಿಂಗ್ ಅಂತ ಹೇಳ್ತಾರಲ್ಲ, ಆ ಥರ ಮಾಡಿದ್ರೆ ಹಲ್ಲಿಂದ ಪ್ರಾಬ್ಲಮ್ಗಳು ಬರೋದಿಲ್ಲ ಅಂತೆ. ನಾನು ಕುಡಿಬಾರ್ದಂತೆ ಆಮೇಲೆ ನಾ ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ, ನಾನು ಮಾಡ್ತಾ ಇಲ್ಲ ಆ್ಯಕ್ಚುಲಿ, ನೀವು ಮಾಡಿ.
ಐದರಿಂದ ಹತ್ತು ನಿಮಿಷ ನೀವು ಈ ಥರನೇ ಮಸಾಜ್ ಮಾಡ್ತಾನೆ ಇರಬೇಕು ಫುಲ್ ಬಾಡಿ. ಮುಖಕ್ಕೆ ಸ್ವಲ್ಪ ಜಾಸ್ತಿನೇ ಮಸಾಜ್ ಮಾಡಿ.
ಇದೇ ಥರ ಸರಿಯಾಗಿ ಮಸಾಜ್ ಮಾಡಿ ಎಲ್ಲ ಕಡೆ ಬ್ಲಡ್ ಸರ್ಕ್ಯುಲೇಷನ್ಸ್ ಕರೆಕ್ಟ್ ಆಗಬೇಕು ಮುಖದಲ್ಲಿ, ಯಾಕಂದರೆ ಮುಖದಲ್ಲಿ ಗ್ಲೋ ಬರಬೇಕಲ್ವಾ.
ಏನಿದು ಯಾರು ಬಂದು ಕಪ್ಪು ಕೂತ ನೋಡುದಿಲ್ಲ. ಎಂತ ಇದು?
ಹೋಲಿ ಕೇಳ್ತಾ ಇದ್ರು ಎಲ್ಲರೂ, ಇದು ಹೋಲಿ ಆಟ ಆಡ್ತಿದ್ರು.
ರೋಡಲ್ಲಿ
ಹಾ,
ಆ ನಿಮ್ಮ ಮುಖಕ್ಕೆ ಹೇಗ್ ಬಿತ್ತು ರೋಡಲ್ಲಿ? ಏ ನಿಮ್ ಮುಖಕ್ಕೆ ಹೇಗ್ ಬಿತ್ತು ರೋಡಲ್ಲಿ ಆಡ್ತಿದ್ರೆ?
ಅವ್ರು ಫುಲ್ ಹೋಗೆ ಮಾಡಿ ಇಟ್ಟಿದ್ರು.
ನೀವೇ ಕೆಳಗೆ ಮಕ್ಳೇ ಹಾಕೊಂಡಿರೋದು ಅಂತ.
ಚೂರ್ ಚೂರ್ ನಮ್ಗೆ ಕೊಟ್ಟರು, ನಾವು ನಮ್ಮ ಚೂರ್ ನಮ್ಮ ಮಕ್ಕಳು.
ಯಾರು ಅಲ್ಲಿ ಕೆಳಗೆ ಇಲ್ಲಿ ಆಡ್ಕೊಂಡ್ ಬಂದಿರ ನೀವೀಗ?
ಇಲ್ಲ, ನಿಜ ನೋಡಲ್ಲಿ ಬೇಕಾದ್ರೆ ನೋಡಲ್ಲಿ ಇದು ಇದ್ರೆ ಹೋಳಿದು ಕಲರ್ಸ್ ಇದ್ರೆ ನೀನು
ನಿಜ ಅಲ್ಲ, ನಾನೀಗ ಇಲ್ಲಿ ಹೋಲಿ ಕಲರ್ಸ್ ನ್ಯಾಚುರಲ್ ಆಗಿ ಮಾಡಿದ್ದಲ್ಲ ಆಡ್ಲಿಕ್ಕೆ,
ನೀನ್ ಕೊಡ್ಬೇಕಿತ್ತು, ನಾವೆಲ್ಲ ತಿಂತೇವೆ.
ಇದೀಗ ಯಾಕಂದಿದ್ದು?
ಇದು ಇದು ನಮ್ಮ ಮನೆಯವ್ರು ಯಾರು ಸಹ ತರ್ಲಿಲ್ಲ, ಬೇರೆಯವರೆಲ್ಲ ಕೊಟ್ಟರು ನಮ್ಗೆ.
ಬೇರೆಯವ್ರಂತ ನಿಮ್ಮ ಕ್ಲಾಸ್ನವರೇ ಯಾರು?
ನಮ್ಮ ಕ್ಲಾಸ್ನವರು ಚೂರು ದೊಡ್ಡವರೆಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಕೊಟ್ಟರು.
ರೋಡಲ್ಲಿ
ಅಂದ್ರೆ ಇದು ಇದು ಬಸ್ ಎಲ್ಲ ನಿಲ್ಲಿಸ್ತಾರಲ್ಲ ಅಲ್ಲೇ ಅಲ್ಲ, ಅಂದ್ರೆ ಸ್ಕೂಲ್ ಇವಾಗ ಇಲ್ಲಿ ಉಂಟಲ್ಲ,
ಸ್ಕೂಲ್ ಒಳಗೆ, ಸ್ಕೂಲ್ ಕ್ಯಾಂಪಸ್ ಒಳಗೆ ಅಲ್ಲಿ ಬಸ್ಸಲ್ಲಿ ನಿಂತಿರ್ತಾರಲ್ಲ, ಹಾ ಅಲ್ಲಿ ಎಲ್ಲ ಆಟ ಆಡಿದ ಮಕ್ಕಳೆಲ್ಲ.
ಹಾ ಅಲ್ಲಿ, ಹಾ ಅಲ್ಲಿ ಎಲ್ಲ ಫುಲ್ ಹೋಗಿ ಮಾಡಿದ್ರು.
ಹೌದಾ? ಈಗ ಸ್ಕೂಲಲ್ಲಿ ಹೀಗೆ ಆಟ ಆಡಿ ಬಂದದಾ?
ಹ್ಮ್ ಅರ್ಧ ಗಂಟೆ ತನಕ ಅಲ್ಲೇ ಆಟ ಆಡ್ಬೋದಂತೆ.
ಹೌದಾ? ಅದಕ್ಕೆ ಲೇಟ್ ಆಯ್ತು ಸ್ಕೂಲಿಂದ ಬಂದಿದ್ದು. ಹಾ, ಎಲ್ಲ ಮಕ್ಕಳು ಹೀಗೇನಾ?
ತಮ್ಮ ತ್ರಿಷಂದು ತಮ್ಮದು ಫುಲ್ ಹೊಟ್ಟೆ ಇದು.
ಯೂನಿಫಾರ್ಮ್ ಹಾಗಾದ್ರೆ ನೀನು ಯೂನಿಫಾರ್ಮ್ ಇದ್ದಕ್ಕಾಯ್ತು ಇವತ್ತು.
ಹಾ, ಚೂರು ಚೂರು ಇದ್ರೆ ಅಲ್ಲ, ಎಲ್ಲ ಕಲರ್ ಇದ್ದ.
ಇಲ್ಲ ಹ್ಯಾಪಿ
ಹ್ಯಾಪಿ ಹೋಲಿ.
ಫ್ರೆಂಡ್ಸ್, ನಾನಿನ್ನ ಆರ್ಗ್ಯಾನಿಕ್ ಹೋಲಿ ಮಾಡಿದ್ದೆ, ಮನೆಯಲ್ಲೇ ಹೊರಗೆ ಮಾಡ್ಬೋದು ಅಂತ. ನೀವು ಅದು ನೋಡ್ಬೋದು, ಆ ಲಿಂಕ್ ನಾನು ಇಲ್ಲಿ ಹಾಕಿರ್ತೇನೆ.
ಅಮ್ಮ ಅಮ್ಮ ಅಮ್ಮ,
ಫ್ರೆಂಡ್ಸ್, ಆರ್ಗ್ಯಾನಿಕ್ ಹೋಲಿ ಹೇಗ್ ಮಾಡೋದು ಅಂತ, ಮನೇಲಿ ಮಕ್ಳಿಗೆ ಆಡ್ಲಿಕ್ಕೆ ಸೇಫ್ ಆಗಿ ಹೇಗ್ ಮಾಡೋದು ಅಂತ ಆಕ್ಚುಲಿ ನಿನ್ನೆ ಮಾಡಿದ್ದೆ, ಅದು ವ್ಲಾಗ್ ಹಾಕಿದ್ದೀನಿ ನಿನ್ನೆ, ನೀವು ಅದು ನೋಡ್ಬೋದು. ನಾವು ಮನೇಲಿ ಮಾಡಿದ ಪ್ರಯೋಜನ ಇಲ್ಲ, ಇವತ್ತು ಸ್ಕೂಲಲ್ಲಿ ಆಡ್ಕೊಂಡ್ ಬಂದಿದ್ದೇನೆ. ಆ ನಾನು ಗೋವಾದಲ್ಲಿ ಇರೋದಲ್ಲ, ಇಲ್ಲಿ ಸ್ವಲ್ಪ ನಾರ್ತ್,
ಪರ್ಮನೆಂಟ್ ಕಲರ್, ಪರ್ಮನೆಂಟ್ ಕಲರ್
ನಾವು ಇಲ್ಲಿ ಗೋವಾದಲ್ಲಿ ಇರೋದಲ್ಲ, ಹೋಗ್ತಾ ಇಲ್ವಾ?
ಅಮ್ಮ, ಪರ್ಮನೆಂಟ್ ಕಲರ್.
ಸರಿಯಾಗಿ ಹೋಗ್ತು. ಫ್ರೆಂಡ್ಸ್, ನಾವಿಲ್ಲಿ ಗೋವಾದಲ್ಲಿ ಇರೋದಲ್ವಾ, ಸೊ ಹಾಗೆ ಇಲ್ಲಿ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಇದ್ದಾರೆ, ಮತ್ತೆ ಬಾಂಬೆ ಎಲ್ಲ ಹತ್ರ ಅಲ್ವಾ, ಸೊ ಹಾಗೆ ಇಲ್ಲಿ ಜಾಸ್ತಿ ಸೆಲೆಬ್ರೇಟ್ ಮಾಡ್ತಾರೆ ಹೋಳಿನ.
ನೋಡಿ ಫ್ರೆಂಡ್ಸ್, ನಿನ್ನೆ ನಾನು holi powder ಮನೆಯಲ್ಲೇ ಮಾಡಿದ್ದೆ, ನಿಮಗೆ ಹಾಕಿದ್ದೀನಿ ನಾನು ಲಿಂಕನ್ನು, ಬೇಕಾದ್ರೆ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಇವತ್ತು ಕಲರ್ ಮಾಡ್ಕೊಂಬಂದೆ, ಅನ್ನೋದು ಹೋಗ್ತಾನೆ ಇಲ್ಲ. ಇವಾಗ ಏನು ಕೆಮಿಕಲ್ ಯೂಸ್ ಮಾಡಿದಾರೆ ಗೊತ್ತಿಲ್ಲ, ಎಷ್ಟು ತೊಳೆದ್ರೂ ಅವ್ನ ಮುಖ ಈಗ ಹೋಗ್ತಾನೆ ಇಲ್ಲ ಕಲರ್. ನನಗೆ ಭಯ ಆಗ್ತಾ ಇದೆ. ನೀವು ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಡಿ.
ಈಗಷ್ಟೇ ಸ್ನಾನ ಮಾಡ್ಕೊಂಬಂದೆ. ವಾವ್, ಎಷ್ಟು ಫೀಲಿಂಗ್ ಒಂಥರ ಫ್ರೆಶ್ ಗೊತ್ತಾ, ರಿಲ್ಯಾಕ್ಸ್ ಅನಿಸ್ತಾ ಇದೆ. ಫುಲ್ ಬಾಡಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದಲ್ಲ, ಸೊ ಹಾಗೆ ಓ, ಸ್ಕಿನ್ ಮತ್ತೆ ತುಂಬಾನೇ ಸಾಫ್ಟ್ ಫೀಲ್ ಆಗ್ತಿದೆ. ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರು ನಂಗೆ ಇಷ್ಟು ಸಾಫ್ಟ್ ಆಗಿದ್ದು ಫೀಲ್ ಆಗಿಲ್ಲ, ಬಟ್ ಕೊಕೊನಟ್ ಆಯಿಲ್ ತುಂಬ ಸಾಫ್ಟ್ ಫೀಲ್ ಆಗ್ತಿದೆ. ನೋಡಿ, ಒಂಥರ ಸ್ಕಿನ್ ಗ್ಲೋ ಗ್ಲೋ ಅನಿಸ್ತಿಲ್ವಾ? ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.